Hi friends, very good morning, welcome back to my YouTube channel. ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಬಂದು 10:45 ಆಗಿದೆ. ಬ್ರೇಕ್ಫಾಸ್ಟ್ ಕೂಡ ಆಯಿತು. ಟೊಮೊಟೊ ಪಲಾವ್ ಮಾಡಿದ್ದೆ, ತಿಂದು ಜಸ್ಟ್ ಕಾಫಿ ಮಾಡ್ಕೊಂಡು ಕುಡಿದು ಇವಾಗ ನೆಕ್ಸ್ಟು ಸೀರೆ ಅರ್ಜೆಂಟ್ ಇತ್ತು ಒಂದು. ಅರ್ಜೆಂಟ್ ಏನಿಲ್ಲ, ಹೋಗ್ತಾ ಇದೆ ಅಲ್ಲಿಗೆ. ಸೊ ಫಾಲ್ ಹಾಕ್ತಾಯಿದ್ದೀನಿ. ಇವಾಗ ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ, ನಾಗು ಅಕ್ಕ ಅಂತ ನೋಡಿರ್ತೀರ, ಅವ್ರದ್ದು ಇದು ಸೀರೆ. ಸೊ ಫಾಲ್ ಹಾಕ್ಕೊಂಡು ಬಂದು ಕೊಡಿ ಅಂತ ಹೇಳಿದರು. ಸೊ ಹಾಕ್ಕೊಂಡು ಹೋಗೋಣ ಅಂತ ಹಾಕ್ತಾಯಿದ್ದೀನಿ. ಸೊ ಹೀಗೆ ನೋಡುವ ಕೆಲಸ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ. ಊರಬ್ಬಕ್ಕೆ ಕೇಳಿದ್ದಾರೆ, ಸುಂಕದಕಟ್ಟೆ ಸೊಲ್ಲಾಪುರಂ ದೇವಿದು ಉತ್ಸವ ಜಾತ್ರಾ ಮಹೋತ್ಸವ ಇದೆ. ಸೊ ಊರಬ್ಬಕ್ಕೆ ಕೇಳಿದ್ದಾರೆ, ಹೋಗಬೇಕು. ಅಲ್ಲಿಗೆ ಹೋಗ್ತಾ ಹಾಗೆ ಅವರು ನಾಗು ಅಕ್ಕ ನಾನು ಇಬ್ಬರು ಹೋಗ್ತಾ ಇದ್ವಿ. ಸೊ ವ್ಲಾಗ್ ನಾನು ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ ನನಗೆ, ಆದರೆ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಸೊ ಹೀಗೆ ಒಂದು 12:30 12 ಗಂಟೆ ಹಂಗೆ ಹೊರಡಬೇಕು. ಸೊ ಹಾಗಾಗಿ ನಿನ್ನೆ ಎಲ್ಲ ಸ್ಟಿಚ್ ಮಾಡಿ ಇಟ್ಟಿದ್ದೆ, ಎಮ್ಮಿಂಗ್ ಮಾಡ್ತಾ ಕೂತಿದ್ದೀನಿ ಇವಾಗ. ಎಮ್ಮಿಂಗ್ ಮಾಡಿಕೊಂಡು ಈಗ ನೆಕ್ಸ್ಟು ಎತ್ತಿಕ್ಬಿಟ್ಟು ಫ್ರೆಶ್ ಅಪ್ ಆಗಬೇಕು ಹೋಗಿ. ಹೀಗೆ ವರಮಹಾಲಕ್ಷ್ಮಿ ಹಬ್ಬದ ತಯಾರಿ ನಿಮ್ಮ ಮನೆಯಲ್ಲೆಲ್ಲ ಹೆಂಗೆ ನಡೀತಿದೆ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಲಕ್ಷ್ಮಿ ಕೂರ್ಸಲ್ಲ ಹೇಳಿದ್ದೀನಿ, ಲಕ್ಷ್ಮಿನ ನಾವೇನು ಕೂರ್ಸಲ್ಲ, ಮಾಮೂಲಿ ಜಸ್ಟ್ ಪೂಜೆ ಮಾಡ್ತೀನಿ. ಗೊತ್ತಾಗುತ್ತಲ್ಲ ನಾವು ಯಾವ ಥರ ಮಾಡ್ತೀವಿ ಅಂತ. ಬಟ್ ವರಮಹಾಲಕ್ಷ್ಮಿ ಕೂರ್ಸೋರು ತುಂಬ ಚೆನ್ನಾಗಿ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಕೊತೀರಾ ಅಂತ ಗೊತ್ತು. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮಾಡೋದು ಎಲ್ಲ. ನಾನು ರೀಸೆಂಟಾಗಿ ಮಾಡಿದ್ದೀನಿ ಮನೇನ. ಫುಲ್ ಡೀಪ್ ಕ್ಲೀನ್ ಏನು ಮಾಡಲ್ಲ, ನಾರ್ಮಲಾಗಿ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಕರ್ಟನ್ಸು ಎಲ್ಲ ವಾಶ್ ಮಾಡೋಕ್ಕೆ ಹಾಕ್ಕೊತೀನಿ. ಹೀಗೆ ನೋಡುವ, ಹೋಗ್ತಿರುತ್ತಲ್ಲ ಡೈಲಿ ರೊಟೀನು ಯಾವ ಥರ ಹೋಗುತ್ತೆ, ನಾನು ಯಾವ ಥರ ಮಾಡಿದೆ ಅನ್ನೋದು. ಬಟ್ ಶಾಪಿಂಗ್ ಅಂತ ಏನಿಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಜಸ್ಟು ಹಣ್ಣು ಹೂವು ಈ ಥರದ್ದು ಮಾತ್ರ ಹೋಗಿ ತರಬೇಕು. ಅದೇನು 2 ದಿವಸ ಇದೆ ಅನ್ನುವಾಗ ಹೋಗಿ ತೊಗೊಂಡು ಬರ್ತೀನಿ ಹೀಗೆ. ಓಕೆ ಫ್ರೆಂಡ್ಸ್, ಹೀಗೆ ನೋಡ್ತಾಯಿರಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹೀಗೆ ಮಾತಾಡ್ತಾಯಿದ್ರೆ ಮಾತಾಡ್ತಾನೆ ಇದ್ಬಿಡ್ತೀನಿ. ಸೊ ಹಾಗಾಗಿ ಸೀರಿಯಲ್ ರಾತ್ರಿ ನೋಡಿರಲಿಲ್ಲ, ಸೀರಿಯಲ್ ನೋಡ್ಕೊಂಡು ಹಾಕ್ತಾಯಿದ್ದೀನಿ. ಇನ್ನೇನಿದು ಮುಗೀತು, ಕೆಲಸ ಎಲ್ಲ ಆಗಿದೆ. ಸ್ವಲ್ಪ ಪಾತ್ರೆ ತೊಳಿಬೇಕು. ನಮ್ಮ ಪಕ್ಕದ ಮನೆಯವರು ಲವ್ ಬರ್ಡ್ಸ್ ಹಾಕ್ಕೊಂಡಿದ್ದಾರೆ. ಸೊ ಕಿಚಿ ಪಿಚಿ ಸೌಂಡು ಅಕ್ಕಿದು ಕೇಳಿಸ್ತಾ ಇರ್ಬೋದು ನಿಮಗೆ. ತುಂಬ ಚೆನ್ನಾಗಿರುತ್ತೆ, ಅವ್ರು ಮಾತಾಡ್ತಿರ್ತಾರೆ, ಅದ್ರ ಜೊತೆ ಕೇಳಿಸ್ತಾ ಇರ್ತದೆ. ತುಂಬ ಚೆನ್ನಾಗಿ ಮಾತಾಡ್ತಿರ್ತಾರಪ್ಪ. ಅವಕ್ಕೆ ಹೆಸರು ಇಟ್ಕೊಂಡಿದ್ದಾರೆ. ಸ್ಟಾಪ್ ಅಂದರೆ ಸ್ಟಾಪ್ ಮಾಡ್ತವೆ. ಹಾಗೆ ಮನುಷ್ಯರಿಗೆ ನಾವೆಷ್ಟೇ ನಿಯತ್ತಿಟ್ಟರು ಪ್ರಾಣಿ ಪಕ್ಷಿಗಳಿಗೆ ಕೊಡೋಷ್ಟು ಗೌರವ ಮನುಷ್ಯರು ಕೊಡಲ್ಲ. ಹಾಗೆ ಅನುಭವ ಆಗ್ಬಿಟ್ಟಿದೆ. ನಾವು ಮೂಕ ಪ್ರಾಣಿಗಳಿಗೆ ನಾವು ಎಷ್ಟು ಪ್ರೀತಿ ಕೊಡ್ತೀವಿ ಅಷ್ಟೇ ಮನುಷ್ಯರು ಕೊಡಲ್ಲ. ನೀವು ಎಲ್ಲಿ ಗಂಟನಾದರೂ ಮಾಡಿ ಅದು ಹಾಗೆ ಬರುತ್ತೆ ಪ್ರೊಸೀಜರು, ಏನು ಮಾಡೋಂಗಿಲ್ಲ. ನಂದು ಒಂದು ಸೀರೆ ಇತ್ತು, ಚಿಕ್ಕಪೇಟೆಯಲ್ಲಿ ತಂದಿದ್ದು, ಬಟ್ ಹಾಕ್ಕೊಂಡಿಲ್ಲ. ನೋಡುವ, ಟೈಮ್ ಸಿಕ್ಕಿದಾಗ ಹಾಕ್ಕೊತೀನಿ. ಓಕೆ, ಹೀಗೆ ನೋಡ್ತಾ ಇರಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಹಾಯ್ ಫ್ರೆಂಡ್ಸ್, ಆವಾಗಲೇ ಹೇಳಿದೆ ಹೊರಗಡೆ ಹೋಗ್ತಾ ಇದ್ದೀನಿ ಅಂತ. ಸೊ ರೆಡಿ ಆಗಿದ್ದಾಯಿತು, ಫೈನಲಾಗಿ ಹೊರಡ್ತಾ ಇದ್ದೀನಿ. ಇದು ಚಿಕ್ಕಪೇಟೆ ಕುರ್ತಿ ತೊಗೊಂಡಿದ್ನಲ್ಲ, ಈ ಕುರ್ತಿನ ಸಿಂಪಲಾಗಿ ವೇರ್ ಮಾಡಿದ್ದೀನಿ. ಸೊ ಇವಾಗ ಹೊರಡಬೇಕು, ಟೈಮ್ 1 ಗಂಟೆನೇ ಆಗೋಯ್ತು, ತೋರಿಸ್ತೀನಿ. 1 ಗಂಟೆ 11 ನಿಮಿಷ. ಸೊ let's go, ಬನ್ನಿ ಹೊರಡೋಣ. ಸುಮ್ಮನೆ ಮಾತಾಡ್ಕೊಂಡು ವೆಯ್ಟ್ ಮಾಡೋದು ಬೇಡ, ಆಲ್ರೆಡಿ ನಾಗು ಅಕ್ಕ ವೆಯ್ಟ್ ಮಾಡ್ತಾಯಿದ್ದಾರೆ. ಸೊ ಹೊರಡ್ತೀನಿ ಇವಾಗ, ಬನ್ನಿ. ನಮ್ಮ ಮನೆ ಮನಿ ಪ್ಲಾಂಟ್. ಓಕೆ ಬನ್ನಿ ಫ್ರೆಂಡ್ಸ್, ಹೊರಡೋಣ.
ಇನ್ನು ನಾನು ಮನೇಲೇ ಹೇಳಿದ್ದೆ ನಿಮಗೆ, ಆದರೆ ಸಾಧ್ಯವಾದರೆ ವ್ಲಾಗ್ನ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ ಅಂತ ಜಸ್ಟ್ ಒಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದಂಥದ್ದು. ಇವರು ದೇವ್ರಿಗೆ ಏನು ಹೇಳ್ತಾರೆ, ತಂಬಿಟ್ಟಾರತಿ ಮಾಡಿದರು, ಸಖತ್ತಾಗಿ ಮಾಡಿದರು. ಇದು ನ್ಯೂ ಹೌಸ್, ಈಗ ರೀಸೆಂಟಾಗಿ ಮನೆ ಕಟ್ಟಿರೋವಂಥದ್ದು. ಇನ್ನು ಮೇ ಬಿ 1 ಇಯರ್ ಆಯಿತೋ ಏನೋ ಗೊತ್ತಿಲ್ಲ, ಹೊಸ ಮನೆ. ಅಲ್ಲಿ ನೋಡ್ತಾ ಇದ್ದಿರಲ್ಲ, ಆ ಕಂದೆ ಮನೆ.
ಊಟ ಮುಗಿಸ್ಕೊಂಡು ಬಂದ್ವಿ. ಬಂದು ಮನೇಲಿ ಆರಾಮಾಗಿ ಕೂತಿದ್ದೀವಿ. ಭರ್ಜರಿ ಬ್ಯಾಟಿಂಗು, ನಾನ್ ವೆಜ್ ಊಟ. ಸೊ ಅವ್ರು ಬ್ಯಾಗ್ ಕಳಿಸಿದ್ದಾರೆ, ಏನೋ ಗಿಫ್ಟ್ ಕೊಟ್ಟಿದ್ದಾರೆ, ಅದಕ್ಕೆ ನೋಡ್ತಾ ಇದ್ದೀವಿ ಹೆಂಗಿದೆ ಅಂತ ನೋಡ್ತಾ ಇದ್ದಾರೆ ಅಲ್ವಾ ನಾಗಕ್ಕ?
Yes yes
yes yes. ಹೆಂಗಿತ್ತು ಊಟ?
Super
super, variety variety.
ಭರ್ಜರಿ ಬಾಡೂಟ.
ಭರ್ಜರಿ ಬಾಡೂಟ, ಎಸ್, ಭರ್ಜರಿ ಬಾಡೂಟ ತುಂಬ ಚೆನ್ನಾಗಿತ್ತು. ಅಲ್ಲೆಲ್ಲ ಏನು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಳ್ಳಿಲ್ಲ, ಜಸ್ಟ್ ಹೋದ್ವಿ, ಊಟ ಮಾಡ್ಕೊಂಡ್ವಿ, ಬಂದ್ವಿ. ತುಂಬ ಚೆನ್ನಾಗಿದ್ರು. ಸೊ ಹಾಗಾಗಿ ವೀಡಿಯೋ ಕ್ಲಿಪ್ಪಿಂಗ್ ಎಲ್ಲ ಏನು ತೊಗೊಳಕ್ಕೆ ಹೋಗಲಿಲ್ಲ. ನಾಗಕ್ಕನ ಜೊತೆ ಒಂದು ಸೆಲ್ಫಿನೂ ತೆಗಿಲಿಲ್ಲ, ಒಂದು ವೀಡಿಯೋನೂ ತೆಗಿಲಿಲ್ಲ. ಅದಕ್ಕೆ ಮನೆಗೆ ಬಂದು ಕೂತ್ಕೊಂಡ್ಮೇಲೆ ವೀಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಲ್ವಾ ನಾಗಕ್ಕ?
ಎಸ್.
ಓಕೆ, ಹೀಗೆ ನೋಡ್ತಾ ಇರಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಮನೆಗೆ ಬಂದೆ. ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹಾಗೆಯೇ ಕಾಫಿ ಎಲ್ಲ ಕುಡಿದು ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನಿಲ್ಲ, ಸ್ವಲ್ಪ ಅಡುಗೆ ಮಾಡೋದಿದೆ. ನಿನ್ನೆ ಹೇಳಿದ್ದೆ ಉಪ್ಸಾರು ಬಸ್ಸಾರು ಮಾಡಿದ್ದೆ. ಸೊ ಉಪ್ಸಾರು ಬಸ್ಸಾರು ಇದೆ. ನಾನು ನಾನ್ ವೆಜ್ ತಿಂದ್ಬಿಟ್ಟು ಬಂದಿದ್ದೀನಿ. ಮಕ್ಕಳಿಗೆ ಮತ್ತು ನಮ್ಮ ಮನೆಯವ್ರಿಗೆ ಮಾಡಬೇಕಲ್ವ. ನಾನ್ ವೆಜ್ ಎಲ್ಲ ಏನು ಮಾಡ್ತಾಯಿಲ್ಲ, ಇವತ್ತು ಎಗ್ ರೆಸಿಪಿ ಮಾಡ್ತಾಯಿದ್ದೀನಿ. ಏನು ಎಗ್ಗಲ್ಲಿ ಏನು ಮಾಡ್ತಾಯಿದ್ದೀನಿ ಅನ್ನೋದನ್ನ ತೋರಿಸ್ತೀನಿ. ಸೊ ಬನ್ನಿ. ಮಳೆ ನೋಡಿ ಕೇಳಿಸ್ತಾ ಇರಬೇಕು, ತುಂಬ ಜೋರಾಗಿ ಮಳೆ ಬರ್ತಾಯಿದೆ. ಹೋಗಿ ಇವಾಗ ಏನು ಮಾಡ್ತೀನಿ ಏನು ಎತ್ತ ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ಓಕೆ ಫ್ರೆಂಡ್ಸ್, ಇವಾಗ ನಾನು egg kabab ಮಾಡ್ತಾಯಿದ್ದೀನಿ ಅಂತ ಹೇಳಿದೆ. ಸೊ ಇದು ಚಳಿ ಅಲ್ವಾ, ಮಕ್ಕಳಿಗೆ ನಾನ್ ವೆಜ್ ನಾನು ತಿಂದ್ಬಿಟ್ಟು ಬಂದಿದ್ದೀನಿ. ಸೊ ಮಕ್ಕಳಿಗೆ ಏನಾದರೂ ಮಾಡಿಕೊಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು 5 ಮೊಟ್ಟೆನ ಬೇಯಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸಿಪ್ಪೆ ತೆಗೆದು 5 ಮೊಟ್ಟೆನ ಇಟ್ಕೊಂಡಿದ್ದೀನಿ. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು 1 ಸ್ಪೂನಷ್ಟು ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಫ್ ಲೆಮೆನು, ಸ್ವಲ್ಪ ಕಬಾಬ್ ಪೌಡ್ರನ್ನ ತೊಗೊಂಡಿದ್ದೀನಿ. ಪೂರ್ತಿ ಏನು ಹಾಕೋಕ್ಕೆ ಹೋಗಲ್ಲ. ಸೊ ಹಾಗೆ ನೋಡಿ ಗೊತ್ತಾಗುತ್ತೆ ನಿಮಗೇ. ಮೊದಲಿಗೆ ನಾನಿವಾಗ ಮೊಟ್ಟೆನ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಒಂದು ವೈಟ್ ಥ್ರೆಡ್ಡನ್ನು ತೊಗೊಂಡಿದ್ದೀನಿ. ಸೊ ವೈಟ್ ಥ್ರೆಡ್ಡಲ್ಲಿ ಈ ರೀತಿ ಮೊಟ್ಟೆನ ಇಟ್ಕೊಂಡು ನೋಡಿ, ಈಸಿಯಾಗಿ ಈಸಿಯಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಇದನ್ನೇ ನಾನು ಚಾಕಲೆಲ್ಲ ಕಟ್ ಮಾಡೋಕ್ಕೆ ಹೋಗಲ್ಲ, ಈಸಿಯಾಗಿ ಈ ಥರ ಥ್ರೆಡ್ಡಲ್ಲೇ ಕಟ್ ಮಾಡ್ಕೊಂಡ್ಬಿಡ್ತೀನಿ, ನೀಟಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ. ಸೊ ಇದೊಂದು ಟ್ರಿಕ್ಸ್ ಅಂತಲೇ ಹೇಳ್ಬೋದು, ಟಿಪ್ಸು ಟ್ರಿಕ್ಸು ಏನು ಬೇಕಾದರೂ ಅಂದ್ಕೊಳ್ಳಿ. ಈ ರೀತಿ ನೋಡಿ ಎಷ್ಟು ನೀಟಾಗಿ ಕಟ್ಟಾಯಿತು ಅಂತ ನೋಡಿ. ಜಾರ್ತಾ ಇದೆ. ಯಾವಾಗೆಲ್ಲ ಕಬಾಬ್ ತಿನ್ನಬೇಕು, ಸಡನ್ನಾಗಿ ನಾವು ಹೋಗಿ ತರೋಕ್ಕಾಗಲ್ಲ ಅನ್ನುವಾಗ ಈ ಥರ ಎಗ್ ಕಬಾಬ್ನ ಮಾಡ್ಕೊಳ್ಳಿ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಒಂದು ಸತಿ ಟ್ರೈ ಮಾಡಿ ನೋಡಿ. ಇಷ್ಟೇನೇ ಸಿಂಪಲಾಗಿ ಕಟ್ ಮಾಡಿದ್ದೀನಿ. ಪೂರ್ತಿ ಕಟ್ಟಾಗಿಲ್ಲ ಇದು. ಈ ರೀತಿ ಕಟ್ಟಾಯಿತು. ನೆಕ್ಸ್ಟ್ ಈಗ ಇಷ್ಟು ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅಚ್ಕಾರದ ಪೌಡ್ರು, ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಸ್ವಲ್ಪ ಉಪ್ಪು ಸಾಕು, ಸ್ವಲ್ಪ ಕಬಾಬ್ ಪೌಡ್ರು ಹಾಕ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟು ಲೆಮನ್. ಇಷ್ಟೇ ಸಿಂಪಲ್ಲು, ಬೇಗ ಕ್ವಿಕ್ಕಾಗಿ ಒಂದು 5ರಿಂದ 10 ನಿಮಿಷಕ್ಕೆ ಮೊಟ್ಟೆ ಬೇಯಿಸಿಟ್ಕೊಂಡ್ರೆ ಮಾಡ್ಬೋದು. ಒಂದು ಸ್ಪೂನಷ್ಟು ಆಯಿಲ್ ಹಾಕೋತಾ ಇದ್ದೀನಿ. ಇಷ್ಟೇನೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇನ್ನು ಸ್ವಲ್ಪ ಎಣ್ಣೆ ಹಾಕೋತೀನಿ. ಇಷ್ಟೇನೇ ತೋರಿಸ್ತೀನಿ ಮಾಡಬೇಕಾದ್ರೆ ನಾನು ಒಂದು 5 ನಿಮಿಷ ಇದು ಚೆನ್ನಾಗಿ ಸ್ವಲ್ಪ ನೆನಿಲಿ, ಆಮೇಲೆ ತೋರಿಸ್ತೀನಿ ಫ್ರೆಂಡ್ಸ್.
ಫೈನಲಾಗಿ ನಾನು ಕಲಸಿಟ್ಕೊಂಡಿರೋಂಥ ಮಸಾಲೆನ ಚೆನ್ನಾಗಿ ಇನ್ನೊಂದು ಸತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಆಪ್ಷನಲ್ಲು ಮೊಟ್ಟೆ ಕೂಡ ಆ್ಯಡ್ ಮಾಡ್ಕೋಬೋದು, ಏನು ಮೊಟ್ಟೆ ಒಡೆದಾಕ್ತೀವಲ್ವ ಆ ಥರನೂ. ಬಟ್ ನನಗೆ ಅದೆಲ್ಲ ಇಷ್ಟ ಆಗಲ್ಲ. ಸೊ ಸಿಂಪಲಾಗಿ ಸಾಕು. ಜಸ್ಟು ಒಂದೇ ಥರ ಯಾವಾಗಲೂ ಮೊಟ್ಟೆ ತಿಂತಿರ್ತೀವಿ, ಆಮ್ಲೆಟ್ ತಿಂತಿರ್ತೀವಿ, ಹಾಫ್ ಆಯಿಲ್ ತಿಂತಿರ್ತೀವಿ. ಬಟ್ ಈ ಥರ ಒಂದು ಸತಿ ಮಾಡೋಣ ಅಂಥೇಳಿ ಒಂದೊಂದು ದಿನ ಯಾವತ್ತಾದರೂ ಒಂದೊಂದು ದಿನ ಈ ರೀತಿ ಮಾಡಿಕೊಡ್ತೀನಿ, ಡಿಫ್ರೆಂಟಾಗಿರಲಿ ಅಂತ. ನನ್ನ ಮಗನಿಗೆ ಆಲ್ಮೋಸ್ಟು ಕಬಾಬ್ ರೆಸಿಪೀಸ್ ಅಂದರೆ ಫೇವ್ರೇಟು ಅಂತಲೇ ಹೇಳ್ಬೋದು. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಮೊಟ್ಟೆ ಮೇಲೆ ಒಂದು ಕೋಟಿಂಗ್ ಹಾಗೆ ಹಚ್ಕೋತಾ ಇದ್ದೀನಿ, ನೀವು ನೋಡ್ಬೋದು. ಇನ್ನೊಂದು ಕಡೆ ನಾನಿಲ್ಲಿ ತವಾಗೆ ಒಂದು 2ರಿಂದ 3 ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡಿದ್ದೀನಿ.
ಆಯಿಲು ಬಿಸಿ ಆಗಿದೆಯಾ ನೋಡಿಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದೊಂದೇ ಒಂದೊಂದೇ ಪೀಸ್ಗಳನ್ನ ಒಂದೆರಡು ತೆಗೆದು ಹಾಕ್ಕೊತಿದ್ದೀನಿ. ಇದು ಮೊಟ್ಟೆ ಸಿಡಿಯೋ ಚಾನ್ಸಸ್ಸು ಇರುತ್ತೆ. ದಯವಿಟ್ಟು ಮುಚ್ಚಳ ಮುಚ್ಕೊಂಡು ಸ್ಲೋ ಉರಿಲಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ತುಂಬ ಒಳ್ಳೆಯದು. ಇದು ನಾನು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಲಾಸ್ಟಲ್ಲಿ ಮುದ್ದೆ ಸರ್ವ್ ಮಾಡ್ತಾಯಿದ್ದೀನಿ. ಡಮಾರ್ ಅಂತ ಸಿಡ್ದೆಡ್ಕೇಡಿ ಟೈಲ್ಸ್ಗೆಲ್ಲ ಅಂಟ್ಕೊಂಬಿಟ್ಟಿತ್ತು ಮೊಟ್ಟೆದು ಚಿಕ್ಕ ಚಿಕ್ಕ ಪೀಸ್ ಅಂತಲೇ ಹೇಳ್ಬೋದು. ಈ ಥರ ಲಿಡ್ ಇದ್ದರೆ ಮುಚ್ಚಳ ಏನು ಹೇಳ್ತಾರೆ ಅದನ್ನು ಕ್ಲೋಸ್ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು. ಈಗ ನೋಡ್ಬೋದು ಮೊಟ್ಟೆನ ನಾನು ಒಂದೆರಡು ಪೀಸ್ನ ಹಾಕಿದ್ದೀನಿ. ನೋಡೋಣ ತಳ ಹಿಡಿಯುತ್ತಾ ಅಂತ. ನಾನು ಯಾವಾಗಲೂ ಬಾಣಲೀಲಿ ಮಾಡ್ತಾಯಿದ್ದೆ, ಬಟ್ ಈ ಸತಿ ಎಲ್ಲ ಒಂದೇ ಟೈಮಲ್ಲಿ ಕರೆದು ಬಿಡೋಣ ಅಂತೇಳಿ ತವೆ ಮೇಲೆ ಟ್ರೈ ಮಾಡ್ತಾಯಿದ್ದೆ. ಸೊ ಹೀಗಾಗಿ ಬಾಣಲೀಲಿ ಮಾಡಿದ್ದೀನಿ. ಆಲ್ಮೋಸ್ಟು ತುಂಬ ಟೈಮು ಟ್ರೈ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಈಗ ಫೈನಲಾಗಿ ಬೆಂದಿದೆಯಾ ನೋಡಿಕೊಂಡು ಇನ್ನೊಂದು ಕಡೆ ಮುದ್ದೆ ಮಾಡ್ತಾಯಿದ್ದೆ. ಸೊ ಮುದ್ದೆ ತಿರುಗ್ತಾ ಇದ್ದೆ ಅಂತಲೇ ಹೇಳ್ಬೋದು. ಮುದ್ದೆ ತಿರುಗಿ ಊಟಕ್ಕೆ ಹಾಕ್ಕೊಂಡೋಣ ಅಂತ ಹೇಳಿ. ಸೊ ಹೀಗೆ ನೋಡಿ ಇವಾಗ ನಿಮಗೆ ಗೊತ್ತಾಗುತ್ತೆ. ಜಾಸ್ತಿ ಹೊತ್ತು ಬಿಡಬೇಡಿ, ಸಾಧ್ಯವಾದಷ್ಟು ಒಂದು 5-5 ನಿಮಿಷ, 2 ನಿಮಿಷ, 3 ನಿಮಿಷಕ್ಕೆ ಈ ರೀತಿ ಉಲ್ಟಾ ಸೀದಾ ಮಾಡಿಕೊಂಡು ಬೇಯಿಸ್ಕೊಳ್ಳಿ. ಆಲ್ರೆಡಿ ಮೊಟ್ಟೆ ಬೆಂದಿರೋದ್ರಿಂದ ಅಷ್ಟೊಂದು ಬೇಯಿಸ್ಕೊಳ್ಳೋ ನೆಸೆಸಿಟಿ ಇರಲ್ಲ. ಜಸ್ಟ್ ಮಸಾಲೆ ಏನು ಕೋಟಿಂಗ್ ಇರುತ್ತೆ ಅದು ಬೆಂದರೆ ಸಾಕು ಅಂತಲೇ ಹೇಳ್ಬೋದು. ಫೈನಲಾಗಿ ಎಲ್ಲ ಮೊಟ್ಟೆಗಳ್ನು ತವ ಮೇಲೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ ನೋಡಿ, ಒನ್ ಬೈ ಒನ್ ಬೈ. ತುಂಬ ಚೆನ್ನಾಗಿರುತ್ತೆ, ಒನ್ ಟೈಮು ಟ್ರೈ ಮಾಡಿ ನೋಡಿ. ಹೀಗೆ ಯಾವಾಗಲಾದರೂ ಒಂದೊಂದು ಟೈಮ್ ಈ ಚಳಿ ಈವ್ನಿಂಗ್ ಸ್ನ್ಯಾಕ್ಸ್ ಥರನೂ ಯೂಸ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಒನ್ ಟೈಮು ಟ್ರೈ ಮಾಡಿ ನೋಡಿ. ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಸೊ ಗೊತ್ತಿಲ್ಲದೆ ಇದ್ದವ್ರಿಗೆ ಈ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಸೊ ಫೈನಲಾಗಿ ಎಲ್ಲನೂ ಒಂದೊಂದೇ ಇಟ್ಕೊಂಡು ನಾನು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ ನೋಡಿ.
ಈವ್ನಿಂಗ್ ಸ್ನ್ಯಾಕ್ಸ್ ಅಂತ ತಿಳ್ಕೊಬೋದು, ಒಂದೊಂದು ಟೈಮ್ ಸ್ನ್ಯಾಕ್ಸ್ ಥರನೂ ತಿನ್ಕೋಬೋದು ಇದನ್ನು. ಸೊ ಹೀಗೆ ಫೈನಲಾಗಿ ನಾನೆಲ್ಲನೂ ಒಂದೊಂದೇ ಪೀಸ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈ ಕಿತ್ತೋಗುತ್ತೆ ಮುರಿದೋಗುತ್ತೆ ಅನ್ನೋ ಥರ ಏನಿರಲ್ಲ. ಹಾಗಾಗಿ ಒಂದು 2 ನಿಮಿಷಕ್ಕೊಂದು ಸತಿ ಈ ಥರ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡಿ, ಲೋ ಫ್ಲೇಮು ಇಲ್ಲಾಂದರೆ ಮೀಡಿಯಮ್ ಫ್ಲೇಮಲ್ಲಿ. ಒಂದು ಸತಿ ಆಯಿಲ್ ಹಾಕ್ಕೊಂಡಿದ್ದು ಅಷ್ಟೇ, ನಾನು ಮತ್ತೆ ಹಾಕೋಕ್ಕೆ ಹೋಗಲಿಲ್ಲ. ನೋಡ್ತಾ ಇರ್ಬೋದು ನೀವು. ಈಗ ಚೆನ್ನಾಗಿ ಮಿಕ್ಸ್ ಆಗಿ ಚೆನ್ನಾಗಿ ಬೆಂದಿದೆ ಕೂಡ ಅದು ಎರಡು ಸೈಡೂ ನೋಡಿ. ಫೈನಲ್ ಆಗಿ ಆಯಿತು. ಇನ್ನೊಂದು ಕಡೆ ಮುದ್ದೆ ಕೂಡ ರೆಡಿಯಾಗಿದೆ. ಬಸ್ಸಾರು ನೆನ್ನೆ ಮಾಡಿದ್ನಲ್ಲ, ಅದೇ ಸಾಂಬಾರಿಗೆ ಸ್ನ್ಯಾಕ್ಸ್ ಟೈಪ್ ಮಾಡಿದಂಥದ್ದು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತು ಮೊಟ್ಟೆ ಕಬಾಬ್ ಅಂತಲೇ ಹೇಳ್ಬೋದು. ಇವತ್ತಿನ ರೆಸಿಪಿ ಹೇಗೆ ಬಂತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಮರೆಯದೇ ತಿಳಿಸಿ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 500 ಸಬ್ಸ್ಕ್ರೈಬ್ ಕಂಪ್ಲೀಟ್ ಆಗಿದೆ. Thank you so much ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ. Thank you so much. Love you all. Bye friends.